ಗಗನಚುಕ್ಕಿ ಜಲಪಾತೋತ್ಸವದಲ್ಲಿ ಭಾಗವಹಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿಕೆ ನೀಡಿರುವ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಹೇಳಿಕೆಯನ್ನ ಖಂಡಿಸುವುದಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಆರ್ಎಸ್ ಅಣೆಕಟ್ಟೆ ಸಂಪೂರ್ಣವಾಗಿ ತುಂಬಿರುವುದರಿಂದ ಒಳಬರುವ ಹೆಚ್ಚುವರಿ ನೀರನ್ನ ನದಿಗೆ ಬಿಡ್ತಾ ಇದ್ದು, ಆ ನೀರಿನಿಂದಲೇ ಜಲಪಾತೋತ್ಸವವನ್ನು ಮಾಡಲಾಗ್ತಾ ಇದೆ. ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸುವಂತಹ ಸಂದರ್ಭದಲ್ಲಿ ಅನ್ನದಾನಿ ಆಗಿಂದಾಗೆ ಪತ್ರಿಕಾ ಹೇಳಿಕೆಯನ್ನ ನೀಡಿ ಸಾರ್ವಜನಿಕರಲ್ಲಿ ಗೊಂದಲವನ್ನ ಸೃಷ್ಟಿಸ್ತಾ ಇರುವುದು ಸರಿಯಲ್ಲ. ಪ್ರವಾಸೋದ್ಯಮವನ್ನ ಅಭಿವೃದ್ಧಿಗೊಳಿಸೋದರ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಗನಚುಕ್ಕಿ ಜಲಪಾತವನ್ನ ಪ್ರಚಾರಗೊಳಿಸುವಂತಹ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ನಡೀತಾ ಇರುವಂತಹ ಗಗನಚುಕ್ಕಿ ಜಲಪಾತೋತ್ಸವವನ್ನ ವಿರೋಧಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿಕೆ ನೀಡಿರೋದು ಸರಿಯಲ್ಲ. ಕಪ್ಪು ಬಾವುಟ ಪ್ರದರ್ಶನ ಮಾಡುವಂತಹ ಸ್ಥಳದಲ್ಲಿಯೇ ಕಾಂಗ್ರೆಸ್ ಬಾವುಟ ಹಿಡಿದು ಕಾಂಗ್ರೆಸ್ ಕಾರ್ಯಕರ್ತರು ಅನ್ನದಾನಿ ವಿರುದ್ಧ ಪ್ರತಿಭಟನೆಗೆ ನಿಲ್ಲಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದರು.
ಈಗ ಕಳೆದ ಒಂದು 3 ದಿನಗಳ ಹಿಂದೆ ಮಂಡ್ಯದಲ್ಲಿ ಮಾಜಿ ಶಾಸಕರು, ಮಳವಳ್ಳಿ ಕ್ಷೇತ್ರದ ಮಾಜಿ ಶಾಸಕರೊಬ್ಬರು ನಮ್ಮ ಈ ಗಗನಚುಕ್ಕಿ ಜಲಪಾತೋತ್ಸವದ ಬಗ್ಗೆ KRSನಿಂದ ನೀರು ಬಿಡಿಸಿ ಜಲಪಾತೋತ್ಸವನ ಮಾಡ್ತಿದ್ದಾರೆ. ಆ ಜಲಪಾತೋತ್ಸವಕ್ಕೆ ಮುಖ್ಯಮಂತ್ರಿಗಳು ಬಂದರೆ ಕಪ್ಪು ಬಾವುಟ ಹಾರಿಸ್ತೀನಿ ಅಂತ ಒಂದು ಪತ್ರಿಕೆಯಲ್ಲಿ ಹೇಳಿದ್ದಾರೆ. ಅದಕ್ಕೆ ನಾನು ಪ್ರತಿಕ್ರಿಯಿಸ್ತಾ, KRSಇಂದ ಯಾವತ್ತೂ ಈಗ ನೀರು ಬಿಡಿಸಿ ನರೇಂದ್ರ ಸ್ವಾಮಿ ಅವರು ಜಲಪಾತೋತ್ಸವ ಮಾಡುವಂಥ ಒಂದು ಪ್ರಮೇಯ ಏನಿಲ್ಲ. ಈಗ ಏನು ನೀರು ಬರ್ತಾ ಇದೆ, ಈಗ ಏನು ನೀರು ಹೆಚ್ಚುವರಿ ನೀರು ಹೋಗ್ತಾ ಇದೆ, ಹೆಚ್ಚುವರಿ ನೀರು ಹೋಗ್ತಾ ಇರೋದಕ್ಕೆ ಜಲಪಾತೋತ್ಸವ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಇದು 1902ರಿಂದಲೂ ಸಹ ನಮ್ಮ ದಕ್ಷಿಣ ಏಷ್ಯಾ ಖಂಡದಲ್ಲೇ ನಮ್ಮ ವಿದ್ಯುತ್ ಶಕ್ತಿ ಕೇಂದ್ರ ಇದೆ ಮತ್ತು ಅಲ್ಲೇ ಗಗನಚುಕ್ಕಿನೂ ಸಹ ಶಿವನ ಸಮುದ್ರ ಬ್ಲಫ್ನಲ್ಲಿ ಹರಿತಾ ಇದೆ. ಆವಾಗ್ಲಿಂದೂ ಸಹ ಜನ ಅದೊಂದು ಪ್ರವಾಸಿಗರ ಸ್ವರ್ಗ ಆಗಿದೆ ಅದು. ಆ ಒಂದು ಉದ್ದೇಶದಿಂದ ಕಳೆದ ಒಂದು 10-15 ವರ್ಷಗಳಿಂದ ಜಲಪಾತೋತ್ಸವನ ಮಾಡ್ತಾ ಇದ್ದಾರೆ. ಮಾಜಿ ಶಾಸಕರು ಸಹ ಜಲಪಾತೋತ್ಸವ ಮಾಡಿದ್ರು. ಆಗ ನೀರಿಲ್ದಿದ್ದಾಗ ನೀರು ಬಿಟ್ಟಿದ್ರು, ಅವರೇ ನೀರು ಬಿಡ್ಸ್ಕೊಂಡು ಮಾಡಿದ್ರು. ಈಗ ನರೇಂದ್ರ ಸ್ವಾಮಿ ಅವರು ನೀರು ಬಿಡ್ಸ್ಕೊಂಡು ಜಲಪಾತೋತ್ಸವ ಮಾಡುವಂಥ ಪ್ರಮೇಯ ಅವ್ರಿಗೆ ಬಂದಿಲ್ಲ. ಈಗಿರುವ ನೀರಿನಲ್ಲೇ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಉದ್ಘಾಟನೆಗೆ ಬಂದರೆ ಕಪ್ಪು ಬಾವುಟ ಹಾರಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಕಪ್ಪು ಬಾವುಟ ಹಾರಿಸಲಿ, ನಾವು ಕಾಂಗ್ರೆಸ್ ಬಾವುಟ ಹಾರಿಸ್ತೀವಿ, ನಾವು ಸಜ್ಜಾಗಿದ್ದೇವೆ. ಅವ್ರು ಕಪ್ಪು ಬಾವುಟ ಹಾರಿಸಿದಾಗ ನಾವು ಕಾಂಗ್ರೆಸ್ ಬಾವುಟನ ವಿರುದ್ಧವಾಗಿ ನಾವು ಹಾರಿಸುವುದಕ್ಕೂ ನಾವು ಪ್ರತಿಭಟನೆ ಮಾಡುವುದಕ್ಕೂ ನಾವೆಲ್ಲ ಸಜ್ಜಾಗಿ ಕುಳಿತಿದ್ದೇವೆ. ಅದನ್ನು ದಯವಿಟ್ಟು ನಮ್ಮ ಮಾಜಿ ಶಾಸಕರು ಈ ಥರ ಪದೇ ಪದೇ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಪದೇ ಪದೇ ಈ ಥರ ಒಂದು ಪತ್ರಿಕಾ ಹೇಳಿಕೆ ನೀಡಿ ಗೊಂದಲ ಮಾಡಿಸ್ಬಾರ್ದು. ಇವತ್ತು ಅವಾಗಲಿಂದ ಸಹ KRS ಅಣೆಕಟ್ಟೆ ಕಟ್ಟುತ್ತವಳಿಂದ ಸಹ ಮಳವಳ್ಳಿ ತಾಲೂಕು ಕೊನೆ ಭಾಗ ವಿಶೇಷ ನಾಲೆಗೆ ಯಾವತ್ತೂ ನೀರು ಬೇಗ ಬಂದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು, ಗ್ಯಾರಂಟಿ ಯೋಜನೆ ಅನುಷ್ಠಾನದ ಅಧ್ಯಕ್ಷ ಚಿಕ್ಕಲಿಂಗಯ್ಯ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸುಜಾತ ಕೆಎಂ ಪುಟ್ಟು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಆರ್ಎನ್ ವಿಶ್ವಾಸ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಅಂಬರೀಶ್, ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಸಿ ಮಾಧು, ಮುಖಂಡರಾದ ದೇವರಾಜು, ಬಸವೇಶ್, ಕಿರಣ್ ಶಂಕರ್, ಪುಟ್ಟಸ್ವಾಮಿ, ಕೃಷ್ಣಮೂರ್ತಿ, ಶಿವಸ್ವಾಮಿ, ಶಿವಮಾದೇಗೌಡ, ಅಜೀಜ್, ಕೃಷ್ಣ, ರೋಹಿತ್, ಲಿಂಗರಾಜು ಸೇರಿದಂತೆ ಇತರರು ಹಾಜರಿದ್ದರು.